ಹೆಣ್ಣು ಅಂದರೆ ಸೌಂದರ್ಯ, ಸೌಂದರ್ಯ ಅಂದರೆ ಹೆಣ್ಣು. ತಾವು ಎಲ್ಲರಿಗಿಂತ ಸುಂದರವಾಗಿ ಕಾಣಬೇಕೆಂಬ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಇರುತ್ತದೆ. ಹಾಗಾಗಿಯೇ ತಮ್ಮ ಸೌಂದರ್ಯವನ್ನು ಇನ್ನಷ್ಟು ಸುಂದರಗೊಳಿಸಲು ಅನಗತ್ಯ ರಾಸಾಯನಿಕಗಳನ್ನು ಹೊಂದಿರುವ ಸೌಂದರ್ಯವರ್ಧಕಗಳನ್ನು ಬಳಸುತ್ತಾರೆ. ಅವು ತಕ್ಷಣದ ಫಲಿತಾಂಶವನ್ನು ತೋರಿಸುವುದಿಲ್ಲವಾದರೂ ಕ್ರಮೇಣ ಒಣ ಚರ್ಮ ಅಥವಾ ಇತರ ಚರ್ಮದ ಸಮಸ್ಯೆಗಳು ಉಂಟಾಗಬಹುದು. ಅದರಲ್ಲೂ ತುಟಿಗಳನ್ನು ಹೆಚ್ಚು ಆಕರ್ಷಕವಾಗಿಸಲು lip stick ಬಳಸುತ್ತಿದ್ದಾರೆ. ಬಹುತೇಕ ಮಹಿಳೆಯರು ಕೀಳುಮಟ್ಟದ lip stick ಬಳಸುತ್ತಿದ್ದಾರೆ. ಅದರಿಂದ ಭವಿಷ್ಯದಲ್ಲಿ ದೊಡ್ಡ ಅಪಾಯವನ್ನು ಎದುರಿಸಲಿದ್ದಾರೆ. ಲಿಪ್ಸ್ಟಿಕ್ನಿಂದ ತುಟಿಗಳು ಮಾತ್ರವಲ್ಲದೆ ಹಲವು ಆರೋಗ್ಯ ಸಮಸ್ಯೆಗಳು ಬರಬಹುದು ಎನ್ನುತ್ತಾರೆ ತಜ್ಞರು. ಲಿಪ್ಸ್ಟಿಕ್ನಲ್ಲಿ ಸೀಸದ ರಾಸಾಯನಿಕವನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಅದು ನರ್ವಸ್ ವ್ಯವಸ್ಥೆ ಮೇಲೆ ತೀವ್ರ ಪರಿಣಾಮ ಬೀರಲಿದೆ. ಇದಲ್ಲದೆ ಮೆದುಳಿನ ಆರೋಗ್ಯವನ್ನು ಹಾಳು ಮಾಡುತ್ತದೆ. ತಜ್ಞರು ಹೇಳುವಂತೆ ಹಾರ್ಮೋನುಗಳ ಅಸಮತೋಲನ ಉಂಟಾಗಿ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕೆಳದರ್ಜೆಯ ಲಿಪ್ಸ್ಟಿಕ್ ಸಂತಾನೋತ್ಪತ್ತಿ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ದೇಹದ ಬೆಳವಣಿಗೆಯ ಮೇಲೂ ಪರಿಣಾಮ ಬೀರುತ್ತದೆ. ದುಬಾರಿ ಬೆಲೆಯ ಲಿಪ್ಸ್ಟಿಕ್ಗಳಿಗೆ ಹೋಲಿಸಿದರೆ ಮಾಮೂಲಿ ಲಿಪ್ಸ್ಟಿಕ್ಗಳಲ್ಲಿ ಅತ್ಯಂತ ಅಪಾಯಕಾರಿ ಕೆಮಿಕಲ್ಗಳಿವೆ ಎನ್ನಲಾಗುತ್ತಿದೆ. ಬೆಲೆ ಬಾಳುವ ಲಿಪ್ಸ್ಟಿಕ್ಗಳಿಂದಲೂ ಹಲವು ರೀತಿಯ ಕ್ಯಾನ್ಸರ್ಗಳು ಬರುತ್ತವೆ. ಹೆಣ್ಣು ಮಹಿಳೆಯರು ಸೌಂದರ್ಯಕ್ಕೆ ನೀಡಿದಷ್ಟು ಕಾಳಜಿಯನ್ನು ಆರೋಗ್ಯಕ್ಕೆ ನೀಡುವುದಿಲ್ಲ. ಅನೇಕ ಬಾರಿ ತಪ್ಪು ಸೌಂದರ್ಯ ವರ್ಧಕ ಬಳಕೆಯಿಂದ ಅವರ ಆರೋಗ್ಯ ಹದಗೆಡುತ್ತದೆ. ಕೆಲವೊಮ್ಮೆ ಇದು ಗಂಭೀರ ಕಾಯಿಲೆಗೆ ದಾರಿ ಮಾಡಿ ಕೊಡುತ್ತದೆ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆ ಕೂಡ ವಸ್ತುಗಳ ಬಳಕೆ ವೇಳೆ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಹೆಣ್ಣಿಗೆ ಕಾಡಿಗೆ ಚೆಂದ. ಕಣ್ಣಿಗೆ ಕಾಡಿಗೆ ಹಚ್ಚದೆ ಮನೆಯಿಂದ ಹೊರಗೆ ಬೀಳೋ ಹುಡುಗಿಯರಲಿಲ್ಲ. ಕಾಜಲ್ ಕಾಜಲ್ ಕಣ್ಣಿನ ಸೌಂದರ್ಯ beauty ವನ್ನು ವೃದ್ಧಿಸೋದು ಮಾತ್ರವಲ್ಲ, ಕಣ್ಣನ್ನು ತಂಪು ಮಾಡುತ್ತದೆ, ಕಣ್ಣಿಗೆ ಆರಾಮ ನೀಡುತ್ತದೆ, ದೃಷ್ಟಿಯನ್ನು ಸುಧಾರಿಸುವ ಕೆಲಸ ಕೂಡ ಮಾಡುತ್ತದೆ. ಆದ್ರೆ ಕಾಜಲ್ಗೆ ರಾಸಾಯನಿಕ ಬಳಸೋದ್ರಿಂದ ಕಣ್ಣಿನ ಸಮಸ್ಯೆ ಕಾಡುತ್ತದೆ. ಸೈಕ್ಲೋಪೆಂಟಾಸಿಲೋಕ್ಸೇನ್ ಹೊಂದಿರುವ ಕೃತಕವಾಗಿ ವರ್ಣದ್ರವ್ಯ ಕಾಜಲ್ ಡಾರ್ಕ್ ಸರ್ಕಲ್ ಸೋಂಕು ಸೇರಿದಂತೆ ಅನೇಕ ಕಣ್ಣಿನ ರೋಗಕ್ಕೆ ಕಾಜಲ್ ಕಾರಣವಾಗ್ತಿದೆ. ಹಾಗಾಗಿ ನೀವು ಆಯುರ್ವೇದಿಕ್ ಕಾಜಲ್ ಬಳಕೆ ಮಾಡಿ. ತುಳಸಿ, ತ್ರಿಫಲಾ, ಕ್ಯಾಸ್ಟರ್ ಆಯಿಲ್ ಇರುವ ಕಾಜಲ್ ಬಳಕೆ ಮಾಡಿ ಎನ್ನುತ್ತಾರೆ ತಜ್ಞರು. ಖಾಸಗಿ ಅಂಗದಲ್ಲಿರುವ ಕೂದಲು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದೇ ಅನೇಕ ಹೇರ್ ರಿಮೂವಲ್ ಕ್ರೀಮ್ ಹಾಗೂ ಉತ್ಪನ್ನ ತಯಾರಿಸುವ ಕಂಪನಿಗಳು ಹೇಳ್ತಿವೆ.
ಆದ್ರೆ ಖಾಸಗಿ ಅಂಗದಲ್ಲಿರುವ ಕೂದಲು ಮೂತ್ರನಾಳದ ಸೋಂಕು ತಡೆಗಟ್ಟಲು ಮತ್ತು ಸೆಕ್ಸ್ ವೇಳೆ ಸೋಂಕು ಹರಡದಂತೆ ತಡೆಯುತ್ತದೆ ಎಂದು ವೈದ್ಯರು ಹೇಳ್ತಾರೆ. ಖಾಸಗಿ ಅಂಗವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಮುಖ್ಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಅಂಗದಲ್ಲಿರುವ ಕೂದಲನ್ನು ತೆಗೆಯುವುದು ಅನಿವಾರ್ಯ ಎನ್ನುವ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿಯೇ ಅದಕ್ಕೆ ಅನೇಕ ವಸ್ತುಗಳ ಬಳಕೆ ಮಾಡ್ತಾರೆ. ನೀವು ಬಳಸುವ ಹೇರ್ ರಿಮೂವಲ್ ಕ್ರೀಮ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ನು ವ್ಯಾಕ್ಸಿನ್ ಕೂಡ ಚರ್ಮಕ್ಕೆ ಹಾನಿ ಮಾಡುತ್ತದೆ. ಇನ್ನು ಶೇವಿಂಗ್ ಕೂಡ ಬ್ಯಾಕ್ಟೀರಿಯಾ ಹರಡುವ ಸಾಧ್ಯತೆಯನ್ನು ಹೆಚ್ಚು ಮಾಡುತ್ತದೆ. ಇದಲ್ಲದೆ ರೇಸರ್ ಕ್ಲೀನಿಂಗ್ ಕೂಡ ದೀರ್ಘ ಸಮಯದಲ್ಲಿ ನಿಮ್ಮ ಚರ್ಮಕ್ಕೆ ಹಾನಿಯುಂಟು ಮಾಡುತ್ತದೆ. ಟ್ರಿಮ್ಮಿಂಗ್ ಎಲ್ಲಕ್ಕಿಂತ ಸುರಕ್ಷಿತ ವಿಧಾನವಾಗಿದೆ. ಕ್ಲೀನ್ ಹಾಗೂ ಶಾರ್ಪ್ ಆಗಿರುವ ಕತ್ತರಿಯನ್ನು ಬಳಕೆ ಮಾಡಬೇಕು. ಮುಟ್ಟಿನ ನೋವು ಕಾಣಿಸಿಕೊಳ್ತಿದ್ದಂತೆ ಮಹಿಳೆಯರು ಮಾತ್ರೆ ಸೇವನೆ ಮಾಡ್ತಾರೆ. ಶೇಕಡ ಒಂದು ನೂರರಲ್ಲಿ ಐವತ್ತೊಂದರಷ್ಟು ಮಹಿಳೆಯರಿಗೆ ಈ ಮಾತ್ರೆ ಸೇವನೆ ಮಾಡಿದ ನಂತರವೂ ನೋವು ಕಾಣಿಸಿಕೊಳ್ಳುತ್ತಂತೆ. ಇದು ಆ ಕ್ಷಣಕ್ಕೆ ಪರಿಹಾರವೇ ಹೊರತು ದೀರ್ಘಕಾಲಕ್ಕೆ ಇದು ಒಳ್ಳೆಯದಲ್ಲ. ಇದರ ಸೇವನೆಯಿಂದ ತಲೆನೋವು, ಹೊಟ್ಟೆಯ ಸಮಸ್ಯೆ, ಹೊಟ್ಟೆಯಲ್ಲಿ ಉರಿ, ವಾಕರಿಕೆ ಸೇರಿದಂತೆ ಅನೇಕ ಅಡ್ಡಪರಿಣಾಮಗಳು ಕಾಡುತ್ತವೆ. ಮುಟ್ಟಿನ ನೋವಿಗೆ ಒಳ್ಳೆಯ ಚಿಕಿತ್ಸೆ ಅಂದ್ರೆ ಹೀಟ್ ಥೆರಪಿ. ಅನೇಕ ಅಧ್ಯಯನಗಳು ಇದನ್ನು ಸ್ಪಷ್ಟಪಡಿಸಿವೆ. ಯಾವುದೇ ಅಡ್ಡಪರಿಣಾಮ ಕೂಡ ಇದರಲ್ಲ. ಹೀಟ್ ಪ್ಯಾಚಸ್ಗಳನ್ನು ನೀವು ಬಳಕೆ ಮಾಡಬಹುದು. ಹಾಟ್ ವಾಟರ್ ಪ್ಯಾಕ್ ಕೂಡ ನೀವು ಬಳಸಬಹುದು. ಇದಲ್ಲದೆ ಕ್ಯಾಸ್ಟ್ರೋಲ್ ಎಣ್ಣೆಯಿಂದ ಹೊಟ್ಟೆಗೆ ಮಸಾಜ್ ಮಾಡಿದ್ರೆ ನೋವು ಕಡಿಮೆಯಾಗುತ್ತದೆ. ಇದಲ್ಲದೆ ಚೈಲ್ಡ್ ಫೋರ್ಸ್ ಯೋಗ ಕೂಡ ನಿಮ್ಮ ಮುಟ್ಟಿನ ನೋವನ್ನು ಕಡಿಮೆ ಮಾಡುವ ಶಕ್ತಿ ಹೊಂದಿದೆ. ಇದು ನೋಡಲು ಸುಂದರವಾಗಿರುತ್ತೆ. ಹಾಗೆ ಪ್ಯಾಂಟಿ ಲೈನ್ ಕಾಣೋದಿಲ್ಲ. ಹಾಗಾಗಿಯೇ ಹೆಚ್ಚಿನ ಮಹಿಳೆಯರು ಇದನ್ನು ಬಳಕೆ ಮಾಡ್ತಾರೆ. ಆದ್ರೆ ಸಿಂಥೆಟಿಕ್ ಒಳ ಉಡುಪು ಆರೋಗ್ಯಕ್ಕೆ ಹಾನಿಕರ. ಬೆವರನ್ನು ಇದು ಹೊರಹಾಕುವ ಶಕ್ತಿ ಹೊಂದಿರೋದಿಲ್ಲ. ಸರಿಯಾಗಿ ಆಮ್ಲಜನಕ ಖಾಸಗಿ ಅಂಗಕ್ಕೆ ಹೋಗೋದಿಲ್ಲ. ಹಾಗಾಗಿ ಅನೇಕ ಸೋಂಕು ನಿಮ್ಮನ್ನು ಕಾಡುತ್ತದೆ. ಸಂಶೋಧನೆ ಪ್ರಕಾರ ಕಾಟನ್ ಒಳ ಉಡುಪು ಆರೋಗ್ಯಕ್ಕೆ ಒಳ್ಳೆಯದು. ಅಲ್ಲದೆ ಹೆಚ್ಚು ಬಿಗಿಯಾದ ಬಟ್ಟೆ ಬಳಸಬೇಡಿ ಎನ್ನುತ್ತಾರೆ ತಜ್ಞರು. ಮಹಿಳೆಯರು ಸೌಂದರ್ಯ ಆಹಾರದ ರುಚಿ ಹೆಚ್ಚಿಸುವುದರ ಜೊತೆಗೆ ಬೇಸನ್ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಇದು ಅನೇಕ ರೋಗಗಳಿಂದ ರಕ್ಷಿಸಲು ಸಹಾಯ ಮಾಡುವ ಅನೇಕ ಪೌಷ್ಟಿಕ ಪದಾರ್ಥಗಳನ್ನು ಒಳಗೊಂಡಿದೆ. ಇದನ್ನು ನಿಯಮಿತವಾಗಿ ಆಹಾರದಲ್ಲಿ ಸೇರಿಸುವ ಮೂಲಕ ನೀವು ಆರೋಗ್ಯವಂತರಾಗಬಹುದು. ಕಡಲೆ ಹಿಟ್ಟನ್ನು ಬೇಸನ್ ಬಳಸಿ ಅನೇಕ ರುಚಿಕರವಾದ ಭಕ್ಷ್ಯಗಳನ್ನು ತಯಾರಿಸಲಾಗುತ್ತದೆ. ಇದರಿಂದ ಪಲ್ಯ, ಪಕೋಡ, ಸಿಹಿ ತಿಂಡಿ, ಚಿಲ, ದೋಪ್ಲಾ ಮತ್ತು ಇತರ ಅನೇಕ ಭಕ್ಷ್ಯಗಳನ್ನು ತಯಾರಿಸಲಾಗುತ್ತದೆ. ಆದರೆ ರುಚಿಯನ್ನು ಹೆಚ್ಚಿಸುವುದರ ಜೊತೆಗೆ ಬೇಸನ್ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ, ಹೆಲ್ತ್ ಬೆನಿಫಿಟ್ಸ್ ಎಂದು ನಿಮಗೆ ತಿಳಿದಿದೆ. ಹೌದು, ಇದು ಪೋಷಕಾಂಶಗಳ ಭಂಡಾರ.
ಇದು ಕಬ್ಬಿಣ, ಫೈಬರ್, ಪೊಟ್ಯಾಸಿಯಂ, ಮ್ಯಾಂಗನೀಸ್ ಮತ್ತು ಅನೇಕ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಇದು ದೇಹಕ್ಕೆ ತುಂಬಾ ಪ್ರಯೋಜನಕಾರಿ. ನಿಮ್ಮ ರುಚಿಗೆ ಅನುಗುಣವಾಗಿ ಕಡಲೆ ಹಿಟ್ಟಿನಿಂದ ನೀವು ರುಚಿಕರವಾದ ಮತ್ತು ಆರೋಗ್ಯಕರ ಆಹಾರಗಳನ್ನು ಹೆಲ್ತಿ ಫುಡ್ ತಯಾರಿಸಬಹುದು. ಕಡಲೆ ಹಿಟ್ಟಿನಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಕಂಡುಬರುತ್ತದೆ. ಇದು ತೂಕ ಇಳಿಸಿಕೊಳ್ಳಲು ಪರಿಣಾಮಕಾರಿ. ಕಡಲೆ ಹಿಟ್ಟಿನ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಡಲೆ ಹಿಟ್ಟಿನಲ್ಲಿ ಕಬ್ಬಿಣವು ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರುತ್ತದೆ. ಇದು ರಕ್ತಹೀನತೆ ನಿವಾರಿಸಲು ಸಹಾಯ ಮಾಡುತ್ತದೆ. ನೀವು ರಕ್ತಹೀನತೆ ಸಮಸ್ಯೆ ಹೊಂದಿದ್ದರೆ ನಿಮ್ಮ ದೈನಂದಿನ ಆಹಾರದಲ್ಲಿ ಕಡಲೆ ಹಿಟ್ಟನ್ನು ಸೇರಿಸಬಹುದು. ಇದು ದೇಹದಲ್ಲಿ ಕಬ್ಬಿಣದ ಕೊರತೆಯನ್ನು ಪೂರೈಸುತ್ತದೆ. ಬೇಸನ್ನಲ್ಲಿ ಮೆಗ್ನೀಸಿಯಂ ಅಧಿಕವಾಗಿದೆ. ಇದು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ರಕ್ತದೊತ್ತಡದ ಸಮಸ್ಯೆಗಳನ್ನು ಹೊಂದಿರುವ ಜನರು ಕಡಲೆ ಹಿಟ್ಟನ್ನು ಆಹಾರದಲ್ಲಿ ಸೇರಿಸಬಹುದು. ಬೇಸನ್ ಅನ್ನು ಹೃದಯದ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಇದು ಕರಗುವ ನಾರನ್ನು ಹೊಂದಿರುತ್ತದೆ. ಇದು ಹೃದಯಕ್ಕೆ ಪ್ರಯೋಜನಕಾರಿಯಾಗಿದೆ. ಕಡಲೆ ಹಿಟ್ಟನ್ನು ಸೇವಿಸುವ ಮೂಲಕ ನೀವು ಹೃದ್ರೋಗಗಳನ್ನು ತಪ್ಪಿಸಬಹುದು. ಕಡಲೆ ಹಿಟ್ಟು ಅತ್ಯಂತ ಕಡಿಮೆ ಗ್ಲೈಸೆಮಿಕ್ ಸೂಚ್ಯಂಕ ಹೊಂದಿದೆ. ಇದು ಮಧುಮೇಹ ರೋಗಿಗಳಿಗೆ ಪ್ರಯೋಜನಕಾರಿ. ಇದು ರಕ್ತದಲ್ಲಿ ಇನ್ಸುಲಿನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಮಧುಮೇಹದ ಸಮಸ್ಯೆ ಇದ್ದಲ್ಲಿ ಕಡಲೆ ಹಿಟ್ಟಿನ ರೊಟ್ಟಿ ಮಾಡಿ ತಿನ್ನಬಹುದು. ಬೇಸನ್ ಗರ್ಭಿಣಿಯರಿಗೆ ತುಂಬಾ ಪ್ರಯೋಜನಕಾರಿ. ಇದರಲ್ಲಿ ಫೋಲೇಟ್ ಮತ್ತು ವಿಟಮಿನ್ ಬಿ ಆರು ಅಧಿಕವಾಗಿದೆ. ಇದು ಗರ್ಭಾವಸ್ಥೆಯಲ್ಲಿ ಬಹಳ ಮುಖ್ಯ. ಹಾಗಾಗಿ ಗರ್ಭಿಣಿಯರು ಕಡಲೆ ಹಿಟ್ಟಿನ ಆಹಾರ ತಯಾರಿಸಿ ತಿನ್ನೋದು ಹೆಚ್ಚು ಲಾಭದಾಯಕವಾಗಲಿದೆ. ಕಡಲೆ ಹಿಟ್ಟಿನಲ್ಲಿರುವ ಕ್ಯಾಲೋರಿಗಳ ಪ್ರಮಾಣ ಸಾಕಷ್ಟು ಕಡಿಮೆ. ನೀವು ತೂಕ ಕಳೆದುಕೊಳ್ಳಲು ಬಯಸಿದರೆ ಕಡಲೆ ಹಿಟ್ಟನ್ನು ಆಹಾರದ ಒಂದು ಭಾಗವನ್ನಾಗಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ತಜ್ಞರನ್ನು ಕೇಳಿ ತಿಳಿದುಕೊಂಡರೆ ಉತ್ತಮ.